अब शुरू करो।
ನಾನು ಎಂ ಶಫೀಕ್ ಅಹಮದ್ ಅಂತ, ಅಡ್ವೊಕೇಟ್ ಇನ್ ನೋಟ್ರಿ. ಇದೇ ತುಮಕೂರು ನಗರದಲ್ಲಿ ಸುಮಾರು 30-35 ವರ್ಷದಿಂದ ವಕೀಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾಳೆ ನಮ್ಮ ಶ್ರೀ KN ರಾಜಣ್ಣರವರ 75ನೇ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ನಮ್ಮ KN Rajanna ಅವರು ಬರೀ ಕ್ಯಾಸಂದ್ರದ ರಾಜಣ್ಣ ಅಲ್ಲ, ಅವರು ಇಡೀ ಕರ್ನಾಟಕಕ್ಕೆ ರಾಜಣ್ಣ ಅವರು. ರಾಜಣ್ಣ ಅವರು ಇದೇ ನಮ್ಮ ತುಮಕೂರಿನಲ್ಲೂ ವಕೀಲ ವೃತ್ತಿ ಮಾಡ್ತಿದ್ರು, ಭಾಳ ಹೆಸರುವಾಸಿ ಕೆಲಸ ಮಾಡಿದ್ರು. ಆಮೇಲೆ MLA ಆದರು, ಈಗ ಮಿನಿಸ್ಟರ್ ಆಗಿದ್ದಾರೆ. ಮಿನಿಸ್ಟರ್ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇಡೀ ರಾಜ್ಯದಲ್ಲಿ ನಮ್ಮ KN Rajanna ಅವರಷ್ಟು ಧೈರ್ಯವಂತ ಮಿನಿಸ್ಟರ್ ಯಾರೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು 30 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿನಲ್ಲಿ ಕಾಂಗ್ರೆಸ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಜಿಲ್ಲಾ ಕಾನೂನು ಕಾರ್ಯದರ್ಶಿನೂ ಆಗಿ ಕೆಲಸನೂ ಮಾಡ್ತಿದ್ದೆ. ನಮ್ಮ ರಾಜಣ್ಣ ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ರಾಜಕೀಯದಿಂದ ನಿವೃತ್ತಿ ಹೊರ್ತೀನಿ ಅಂತ. ಆದರೆ ನಾನು ನಮ್ಮ ಎಲ್ಲರೂ ಸಾರ್ವಜನಿಕರ ಪರವಾಗಿ ಹೇಳ್ತೀನಿ, ದಯವಿಟ್ಟು ತಾವು ಈ ಡಿಸಿಷನು ತಗೋಬೇಡಿ, ತಗೋಬೇಡಿ. ನೀವು ಹತ್ರದಿಂದ ಸ್ಪರ್ಧೆ ಮಾಡಿ ಮತ್ತೆ ಬಹುಮತದಿಂದ ಗೆದ್ದು ನಮ್ಮ ಸ್ಟೇಟ್ಗೆ ಮುಖ್ಯಮಂತ್ರಿಯಾಗಿ ನಮ್ಮನ್ನು ಕಾಣಬೇಕಂತ ಬಿಟ್ಟು ನಾನು ನಮ್ಮ ಸಾರ್ವಜನಿಕರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾಳೆ 75ನೇ ಜನ್ಮ ದಿನ ಆಚರಣೆ ಮಾಡ್ತಾ ಇದ್ದಾರೆ. ಸುಮಾರು 1.5ರಿಂದ 2 ಲಕ್ಷ ಜನ ಸೇರ್ತಾ ಇದ್ದಾರೆ. ಅವ್ರಿಗೆ ದೇವರು, ಅವ್ರಿಗೆ ಜನ ಸೇರ್ತಾ ಇರೋದು ಅವ್ರ ಶಕ್ತಿ ಪ್ರದರ್ಶನ ಎಲ್ಲ ತೋರಿಸ್ತಾ ಇಲ್ಲ. ಅವರ ಒಂದು ಒಳ್ಳೆತನಕ್ಕೆ, ಅವ್ರು ಮಾಡಿರೋ ಕೆಲಸಕ್ಕೆ ಜನ ತಾನಾಗೆ ತಾನೇ ಹೋಗ್ತಾ ಇದ್ದಾರೆ ಹೊರತು ಅವ್ರು ಯಾರು ಜನಗಳನ್ನ ಕರೆಸ್ತಾ ಇಲ್ಲ. ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಜನ ಸೇರ್ತಾ ಇದ್ದಾರೆ. ಇಂಥ ಮಂತ್ರಿನ ನಾವು ಅವ್ರಿಗೆ ದೇವರು ಆಯುಷು ಆರೋಗ್ಯ ಒಳ್ಳೆ ಆಯುಷು ಆರೋಗ್ಯ ನೀಡಲಿ. ಮತ್ತು ನಮ್ಮ ಇಡೀ ಮುಂದಿನ ದಿನಗಳಲ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಬರಬೇಕಂತ ನಾನು ನಮ್ಮ ವಕೀಲರ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ತೇನೆ.